ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕ ನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಧೃತರಾಷ್ಟ್ರನಿಗೆ ಸಂಜಯ ಭೂಗೋಳದ ಖಗೋಳದ ವರ್ಣನೆಯನ್ನ ಮಾಡ್ತಾ ಇದ್ದ. ಅದರಲ್ಲಿ ಸಂಜಯ ಹೇಳ್ತಾನೆ, ಸುದರ್ಶನ ಎಂಬ ದ್ವೀಪ ಅದು ಚಂದ್ರನ ಬಿಂಬದಲ್ಲಿ ಕಾಣುತ್ತಾ ಇದೆ. ಯಾವುದು ಈ ಸುದರ್ಶನ ದ್ವೀಪ ಅಂದ್ರೆ ಅದೇ ಜಂಬೂ ದ್ವೀಪ. ಜಂಬೂದ್ವೀಪಸ್ಯ ಸರ್ವಸ್ಯ ಆಕೃತಿಂ ಚಂದ್ರಮಂಡಲೆ ಸವೈ ಸುದರ್ಶನ ದ್ವೀಪೋ ದೃಶ್ಯತೆ ಶಶವದ್ ವಿಧೌ. ಜಂಬೂದ್ವೀಪದ ಆಕೃತಿ ಚಂದ್ರಮಂಡಲದಲ್ಲಿ ಕಂಡ ಕಂಡು ಬರುತ್ತದೆ. ಜಂಬೂದ್ವೀಪ ಅಂದ್ರೆ ಸುದರ್ಶನ ದ್ವೀಪವೇ. ಸವೈ ಸುದರ್ಶನ ದ್ವೀಪ, ಅದೇ ಸುದರ್ಶನ ದ್ವೀಪ. ಆ ಜಂಬೂದ್ವೀಪಕ್ಕೆ ಸುದರ್ಶನ ದ್ವೀಪ ಅಂತ ಹೆಸರು. ಅದು ಚಂದ್ರಮಂಡಲದಲ್ಲಿ ಪ್ರತಿಫಲಿತವಾಗಿ ಕಂಡು ಬರುತ್ತದೆ. ಜಂಬೂದ್ವೀಪದ ಪ್ರತಿಬಿಂಬ ಚಂದ್ರಮಂಡಲದಲ್ಲಿ ಕಂಡು ಬರುತ್ತದೆ. ಅದು ಹೇಗೆ ಇದೆ ಅಂದ್ರೆ ಮೊಲದಂತೆ ಇದೆ. ಶಶುವ ಶಶವತ್ ವಿಧವು, ಮೊಲದಂತೆ ಕಂಡು ಬರ್ತಾ ಇದೆ. ಅದು ಹೇಗೆ ಮೊಲದಂತೆ ಕಂಡು ಬರ್ತದೆ ಅಂದರೆ, ಪಾರ್ಶ್ವೇ ಶಶಸ್ಯ ದ್ವೇ ವರ್ಷೆ ಉಭಯೇ ದಕ್ಷಿಣೋತ್ತರೆ.
ಮೇರು ಪರ್ವತದ ಎರಡು ಪಾರ್ಶ್ವಗಳು ದಕ್ಷಿಣ ಮತ್ತು ಉತ್ತರವಾಗಿ ಹರಡಿರುವಂತಹ ಎರಡು ಪಾರ್ಶ್ವಗಳು, ಅದೇ ಮೊಲದ ಎರಡು ಪಾರ್ಶ್ವಗಳು. ಕರ್ಣೌತು ನಾಗದ್ವೀಪಂ ಚ ಕಶ್ಯಪ ದ್ವೀಪಮೇವ ಚ. ಉನ್ನತವಾದಂತಹ ನಾಗದ್ವೀಪ ಮತ್ತು ಕಶ್ಯಪ ದ್ವೀಪ ಅಂತ ಏನಿದೆ, ಇದು ಮೊಲದ ಎರಡು ಕಿವಿಗಳು. ಮೇರು ಪರ್ವತದ ಆ ಕಡೆ ಈ ಕಡೆ ಹರಡಿರುವಂತಹ ಭಾಗ, ಎರಡು ಭಾಗಗಳು ಮೊಲದ ಎರಡು ಪಾರ್ಶ್ವಗಳು. ಇನ್ನು ಉನ್ನತವಾದಂತಹ ನಾಗದ್ವೀಪ ಮತ್ತು ಕಶ್ಯಪ ದ್ವೀಪ, ಇದು ಎರಡು ಮೊಲದ ಕಿವಿಗಳು. ಹೀಗೆ ಮೊಲದ ಆಕೃತಿ, ಆ ಮೊಲದ ಆಕೃತಿಯಂತೆ ಈ ಜಂಬೂ ದ್ವೀಪ ಚಂದ್ರಮಂಡಲದಲ್ಲಿ ಪ್ರತಿಫಲಿತವಾಗಿ ಕಾಣುತ್ತಾ ಇದೆ. ಇನ್ನೊಂದು ಆಕೃತಿ ಕೂಡ ಕಾಣುತ್ತದೆ ಅಂತ ಹೇಳುತ್ತಾರೆ. ತಿಸ್ರವರ್ಣ ಶಿರೋರಾಜನ್ ಶ್ರೀಮಾನ್ ಮಲಯ ಪರ್ವತಃ. ಮಲಯಾಚಲ ಅಂತ, ಮಲಯ ಪರ್ವತ ಅಂತ ಒಂದಿದೆ. ಅದು ಅದರದ್ದು ಶಿಖರ ಮೂರು ಮೂರು ವರ್ಣಗಳ ಶಿಖರ ಆದ್ರೆ ಅದಕ್ಕೆ ಅಂತಹ ಮಲಯ ಪರ್ವತದ ಚಿಹ್ನೆ ಅದು ಕೂಡ ಚಂದ್ರಮಂಡಲದಲ್ಲಿ ಕಂಡು ಬರುತ್ತದೆ. ಇಷ್ಟು ಹೇಳುವಾಗ ಧೃತರಾಷ್ಟ್ರ ಮತ್ತೆ ಕೇಳುತ್ತಾನೆ, ಮೇರು ಪರ್ವತ ಹೇಗಿದೆ ಅಂತ ಹೇಳಿದ್ದಿ, ಎತ್ತರದಲ್ಲಿ ಮೂವತ್ತ ಎರಡು ಸಾವಿರ ಅಗಲ ಅಗಲವಾಗಿದೆ ತುದಿಯಲ್ಲಿ, ಅದರ ಬುಡ ಕೆಳಗಡೆ ಹದಿನಾರು ಸಾವಿರ ಅಗಲ ಇರುವುದು. ಮತ್ತೆ ಭೂಮಿಯಲ್ಲಿ ಅದು ಹೋಗಿ ಒಳಗೆ ಹೋಗಿದ್ದು ಮತ್ತೆ ಹದಿನಾರು ಸಾವಿರ. ಇಂತಹ ಮೇರು ಪರ್ವತ, ಆ ಮೇರು ಪರ್ವತದ ಆ ಕಡೆ ಈ ಕಡೆ ಇರುವಂತಹ ಉತ್ತರ ಪಾರ್ಶ್ವ ಮತ್ತು ಪೂರ್ವದಲ್ಲಿ ಇರುವಂತಹ ಎಲ್ಲ ವರ್ಷಗಳನ್ನ, ಎಲ್ಲ ಖಂಡಗಳನ್ನ ಸಮಗ್ರವಾಗಿ ಹೇಳು. ಮಾಲ್ಯವಂತ ಪರ್ವತವನ್ನು ಕೂಡ ವರ್ಣನೆ ಮಾಡು ಅಂತ ಸಂಜಯನಲ್ಲಿ ಕೇಳ್ತಾ ಇದ್ದ.
ವೇದವ್ಯಾಸರ ಶಿಷ್ಯ ಸಂಜಯ ಎಷ್ಟು ಒಂದು ತಿಳ್ಕೊಂಡಿದ್ದಾನೆ. ಈ ಪರ್ವತದ ಈ ಭೂಗೋಳದ ವರ್ಣನೆ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಭಗವಂತನ ಚಿತ್ರ ವಿಚಿತ್ರವಾದಂತಹ ಈ ಜಗತ್ತಿನ ಒಂದು ಸೃಷ್ಟಿಯ ಪರಮಾದ್ಭುತ ಅದು ಎಲ್ಲರಿಗೂ ಗೊತ್ತಾಗಲಿ, ಅವನ ಮಹಿಮೆ ಏನು ಇದೆ ಅದು ಎಲ್ಲರಿಗೂ ಗೊತ್ತಾಗಲಿ ಅಂತ ಈ ರೀತಿಯಾಗಿ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಎಂತಹ ಅದ್ಭುತವಾದಂತಹ ಸೃಷ್ಟಿ ಭಗವಂತನದ್ದು. ಮೇರು ಪರ್ವತದ ಉತ್ತರ ಭಾಗದಲ್ಲಿ, ನೀಲ ಪರ್ವತದ ದಕ್ಷಿಣ ಭಾಗದಲ್ಲಿ ಉತ್ತರ ಕುರುವರ್ಷ ಇದೆ. ತುಂಬಾ ಪವಿತ್ರವಾದದ್ದು ಅದು ಉತ್ತರ ಕುರುವರ್ಷ ಅಂತ. ಎಲ್ಲ ವೃಕ್ಷಗಳು ಕೂಡ ಮಧುರವಾದ ಫಲವನ್ನು ಕೊಡುತ್ತದೆ, ಪುಷ್ಪ ಫಲ ಭರಿತವಾಗಿ ಇರುತ್ತದೆ, ಸುಗಂಧಯುಕ್ತವಾಗಿ ಇರುತ್ತದೆ. ಸಿಗುವಂತಹ ಫಲಗಳು ಕೂಡ ರಸಭರಿತವಾಗಿ ಇರುತ್ತವೆ. ಮಾತ್ರ ಅಲ್ಲ, ಕೆಲವೊಂದು ವೃಕ್ಷಗಳು ಇವೆ ಅಲ್ಲಿ ಕೇಳಿದ್ದನ್ನು ಕೊಡ್ತವೆ. ಸರ್ವಕಾಮ ಫಲಾಹ ತತ್ರ ಕೇಚಿತ್ ವೃಕ್ಷಾಹ ಜನಾಧಿಪ. ಬೇರೆ ವೃಕ್ಷಗಳಿವೆ ಕ್ಷೀರಿಗಳು ಅಂತ, ಅಪರೇ ಕ್ಷೀರಿಣಃ ನಾಮ, ಕ್ಷೀರಿ ವೃಕ್ಷಗಳು ಅಂತ. ಹಾಲನ್ನು ಸುರಿಸುವಂತ, ಅಮೃತಕ್ಕೆ ಸಮಾನವಾದಂತಹ ಹಾಲನ್ನು ಸುರಿಸುವಂತಹ ಕ್ಷೀರಿ ವೃಕ್ಷಗಳು, ಕ್ಷೀರ ಕ್ಷೀರಿ ವೃಕ್ಷಗಳು ಕ್ಷೀರವನ್ನ ಸುರಿಸ್ತಾ ಇರ್ತವೆ. ಮತ್ತೆ ಫಲಗಳು, ಆ ವೃಕ್ಷದ ಫಲಗಳು ಆಭರಣವಾಗಿ ಮಾರ್ಪಾಟಾಗುತ್ತವೆ. ಅಲ್ಲಿರುವ ಭೂಮಿ ಅದು ಮಣಿಮಯವಾದಂತಹ ಭೂಮಿ. ಅಲ್ಲಿರುವ ಮಣ್ಣುಗಳು ಮರಳುಗಳು ಎಲ್ಲ ಬಂಗಾರದ ಮರಳು ಮಣ್ಣುಗಳು. ಎಲ್ಲಿ ಕೂಡ ಕಶ್ಮಲ ಅಂತ ಇಲ್ಲ. ಮಣಿ ರತ್ನಮಯವಾದಂತಹ ಮನೋಹರವಾದಂತಹ ವಜ್ರ ವೈಡೂರ್ಯದ ಪದ್ಮರಾಗದ ಕಾಂತಿಯುಳ್ಳಂತಹ ಭೂಪ್ರದೇಶಗಳು ಕಂಡು ಬರ್ತವೆ. ಅಲ್ಲಿ ಇರುವವರು ಯಾರು ಅಂದ್ರೆ ದೇವಲೋಕಚ್ಯುತಾಹ ಸರ್ವೇ ಜಾಯಂತೆ ತತ್ರ ಮಾನವಾಹ. ದೇವಲೋಕದಲ್ಲಿ ಪುಣ್ಯ ಎಲ್ಲ ಇರುವ ತನಕ ಇರ್ತಾರೆ. ಪುಣ್ಯ ಮುಗಿದ ಮೇಲೆ ಅವರು ಕೆಳಗೆ ಬೀಳಬೇಕು. ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ. ಪುಣ್ಯ ಕ್ಷೀಣ ಆದ ಮೇಲೆ ಅವರು ಮತ್ತೆ ಮರ್ತ್ಯಲೋಕಕ್ಕೆ ಬರಬೇಕು. ಹಾಗೆ ದೇವಲೋಕದಲ್ಲಿ ಸ್ವಲ್ಪ ಸಮಯ ಇದ್ದು ಆ ಪುಣ್ಯ ಹ್ರಾಸ ಆಗಿ ಆಗಿ ಮತ್ತೆ ಕೆಳಗೆ ಬೀಳುವಂತವರು ಎಲ್ಲಿಗೆ ಬೀಳುತ್ತಾರೆ ಅಂದ್ರೆ ಈ ವೃಕ್ಷದ ಕೆಳಗೆ ಬೀಳುತ್ತಾರೆ. ಅರ್ಥಾತ್ ಉತ್ತರ ಕುರು ವರ್ಷದಲ್ಲಿ ಬೀಳುತ್ತಾರೆ. ಅವರಿಗೆಲ್ಲ ಹುಟ್ಟುವ ಮಕ್ಕಳು ಹೇಗೆ ಅಂದರೆ ಅವಳಿ ಜವಳಿ ಜವಳಿ ಮಕ್ಕಳು ಹುಟ್ಟುತ್ತಾರೆ. ಅವರು ಒಂದೇ ರೀತಿಯಾಗಿ ಬೆಳೀತಾರೆ, ಸಮಾನವಾದಂತಹ ಗುಣ ಮತ್ತು ರೂಪ. ನಮ್ಮಲ್ಲಿ ಅವಳಿ ಮಕ್ಕಳು ಹುಟ್ಟಿದ್ರೆ ಒಂದು ಮಗು ಒಂದು ರೀತಿಯಾಗಿ ಇರುತ್ತದೆ, ಇನ್ನೊಂದು ಮಗು ಒಂದು ರೀತಿಯಾಗಿರುತ್ತದೆ. ರೂಪದಲ್ಲಿ ಸ್ವಲ್ಪ ಸಾಮ್ಯತೆ ಇರುತ್ತದೆ, ಆದರೆ ಗುಣದಲ್ಲಿ ಸ್ವಲ್ಪವೂ ಇರುವುದಿಲ್ಲ. ಆದರೆ ಅವಳಿ ಜವಳಿ ಮಕ್ಕಳು ಅಲ್ಲಿ ಹುಟ್ಟುತ್ತವೆ ಏನು, ಅವುಗಳಿಗೆ ಸಮಾನ ರೂಪ, ಸಮಾನ ಗುಣಗಳು, ಬೆಳೆಯುವಂಥದ್ದು ಕೂಡ ಸಮಾನವಾಗಿ. ತುಲ್ಯ ರೂಪ ಗುಣೋಪೇತಂ ಸಮವೇಶಂ ತಥೈವಚ. ಮತ್ತು ಒಬ್ಬರನ್ನು ಒಬ್ಬರನ್ನು ನೋಡಿದರೆ ಗಲಾಟೆ ಮಾಡಿಕೊಳ್ಳುವುದಿಲ್ಲ ಅಂತ, ಅಷ್ಟು ಪ್ರೀತಿ ಮಾಡಿಕೊಳ್ಳುತ್ತವೆ ಅಂತ ಎರಡು ಮಕ್ಕಳು ಕೂಡ. ಅಲ್ಲಿ ವಾಸ ಮಾಡುವವರಿಗೆ ಯಾವ ರೋಗಗಳು ಶೋಕಗಳು ಇರುವುದಿಲ್ಲ. ದಶವರ್ಷ ಸಹಸ್ರಾಣಿ ದಶವರ್ಷ ಶತಾನಿ ಚ, ಹನ್ನೊಂದು ಸಾವಿರ ವರ್ಷಗಳ ಕಾಲ ಜೀವ ಜೀವನ ಮಾಡ್ತಾರೆ ಅಂತ, ಬದುಕುತ್ತಾರೆ. ಕೊನೆಗೆ ಅವರು ಸತ್ತ ಮೇಲೆ ಭಾರುಂಡ ಅಂತ ಒಂದು ಪಕ್ಷಿ, ತೀಕ್ಷ್ಣವಾದಂತ ಪಕ್ಷಿಗಳು, ಅವುಗಳು ಏನು ಮಾಡ್ತವೆ ಅಂತ ಈ ಮೃತ ವ್ಯಕ್ತಿಗಳನ್ನ, ಸತ್ತವರನ್ನೆಲ್ಲ ಗುಹೆಗೆ ಕೊಂಡು ಹೋಗಿ ಹಾಕ್ತವೆ. ಹೀಗೆ ಅಲ್ಲಿಯೇ ಸದ್ಗತಿಯಾಗಿ ಬಿಡುತ್ತದೆ ಅವರಿಗೆ. ಹೀಗೆ ಉತ್ತರ ಕುರು ವರ್ಷವನ್ನ ಸಂಕ್ಷೇಪವಾಗಿ ವರ್ಣನೆ ಮಾಡಿ ಸಂಜಯ ಮೇರು ಪರ್ವತದ ಪೂರ್ವದಲ್ಲಿ ಇರುವ ವರ್ಷವನ್ನ ವರ್ಣ ವರ್ಣನೆ ಮಾಡ್ತಾ ಇದ್ದಾರೆ. ಆ ವರ್ಷದಲ್ಲಿ ಭದ್ರಸಾಲ ಎಂಬಂತ ಒಂದು ಉದ್ಯಾನವನ, ಆ ಉದ್ಯಾನವದ ವನದಲ್ಲಿ ಒಂದು ದೊಡ್ಡ ಮರ ಅಂದ್ರೆ ಕಾಲಾಮರ ವೃಕ್ಷ ಅಂತ, ಮಹಾವೃಕ್ಷ. ಅಲ್ಲಿ ಹುಟ್ಟುವವರೆಲ್ಲ ಬಹಳ ಸುಂದರವಾಗಿ ಹುಟ್ಟುತ್ತಾರೆ. ಅಲ್ಲಿ ಇರುವವರು ಎಷ್ಟು ಕಾಲ ಬದುಕುತ್ತಾರೆ ಅಂದ್ರೆ ದರ್ಶ ದಶ ವರ್ಷ ಸಹಸ್ರಾಣಿ ತತ್ರ ಆಯುಹು ಭರತರ್ಷಭ, ಹತ್ತು ಸಾವಿರ ವರ್ಷಗಳ ಆಯುಸ್ಸು ಅವರಿಗೆ ಇರುತ್ತದೆ, ಅಷ್ಟು ಕಾಲ ಬದುಕುತ್ತಾರೆ. ಯಾಕೆ ಅಂದ್ರೆ ಈ ಕಾಲಾಮ್ರ ರಸ, ಕಾಲಾಮ್ರ ರಸಪೀತಾಸ್ತೆ, ಕಾಲಾಮ್ರ ವೃಕ್ಷ, ಆಮ್ರ ವೃಕ್ಷ ಅಂದ್ರೆ ಮಾವಿನ ಹಣ್ಣು, ಮಾವಿನ ಹಣ್ಣಿನ ರಸವನ್ನ ತಿನ್ನುತ್ತಾರೆ ಅಂತ, ಕುಡಿತಾರೆ. ಆದ್ರಿಂದಲೇ ನಿತ್ಯಂ ಸಂಸ್ಥಿತ ಯೌವನಾಹ, ಯಾವಾಗಲೂ ಯೌವನ ಭರಿತರಾಗಿ ಇರ್ತಾರೆ. ಅಲ್ಲಿಯ ಒಂದು ನೀಲ ಪರ್ವತ ಅಂತ. ಆ ನೀಲ ಪರ್ವತದ ದಕ್ಷಿಣದಲ್ಲಿ ಇನ್ನೊಂದು ನಿಷಧ ಪರ್ವತ ಅಂತ, ಅದರ ಬಲಭಾಗದ ಉತ್ತರದಲ್ಲಿ ಸುದರ್ಶನ ಎಂಬ ಹೆಸರಿನ ಪುರಾತನವಾದಂತಹ ಒಂದು ವೃಕ್ಷ, ಅದೇ ಜಂಬೂ ವೃಕ್ಷ. ದಕ್ಷಿಣೇನತು ನೀಲಸ್ಯ ನಿಷಧಸ್ಯ ಉತ್ತರೇಣತು ಸುದರ್ಶನೋ ನಾಮ ಮಹಾನ್ ಜಂಬೂ ವೃಕ್ಷ ಸನಾತನಃ. ಜಂಬೂ ವೃಕ್ಷ, ಅದಕ್ಕೆ ಸುದರ್ಶನ ಅಂತ ಹೆಸರು. ಸುದರ್ಶನ ಎಂಬ ಹೆಸರಿನ ಪುರಾತನವಾದಂತಹ ಒಂದು ಜಂಬೂ ವೃಕ್ಷ. ಆ ವೃಕ್ಷ ಅಲ್ಲಿ ಇರುವ ಕಾರಣ ಅದಕ್ಕೆ ಹೆಸರು ಜಂಬೂ ದ್ವೀಪ ಅಂತ. ಸರ್ವಕಾಮ ಫಲಃ ಪುಣ್ಯ ಸಿದ್ಧ ಚಾರಣ ಸೇವಿ ಸೇವಿತ. ಸಿದ್ಧಚಾರಣರು ವಾಸ ಮಾಡಿಕೊಂಡು ಇರುತ್ತಾರೆ. ಪುಣ್ಯಪ್ರದವಾಗಿರುವಂತಹ ಜಾಗ ಅದು. ಜಂಬೂ ವೃಕ್ಷ ಇರುವ ಕಾರಣ ಜಂಬೂ ದ್ವೀಪ ಅಂತಲೇ ಪ್ರಸಿದ್ಧವಾಗಿದೆ. ಹನ್ನೊಂದು ಒಂದು ಹನ್ನೊಂದು ನೂರು ಅಂದ್ರೆ ಒಂದು ಸಾವಿರದ ನೂರು ಯೋಜನದಷ್ಟು ಎತ್ತರ ಅಂತೆ. ಜಂಬೂ ದ್ವೀಪದ ಅಳತೆ ಎಷ್ಟು ಅಂದ್ರೆ ಒಂದು ಲಕ್ಷ ಯೋಜನ ವಿಸ್ತಾರವಾದದ್ದು. ಒಂದು ಲಕ್ಷ ಯೋಜನ ವಿಸ್ತಾರವಾದಂಥದ್ದು ಜಂಬೂ ದ್ವೀಪ. ಈ ಜಂಬೂ ದ್ವೀಪದಲ್ಲಿ ಜಂಬೂ ವೃಕ್ಷ ಏನು ಇದೆ, ಜಂಬೂ ಅಂದ್ರೆ ನೇರಳೆ, ನೇರಳೆಯ ಹಣ್ಣು, ಅದರ ವೃಕ್ಷ ಅದು ಜಂಬೂ ವೃಕ್ಷ ಅದು. ನಾವು ನೋಡುವಂತಹ ಸಣ್ಣ ಪ್ರಮಾಣದ ಹಣ್ಣಲ್ಲ ಅದು, ದೊಡ್ಡ ಪ್ರಮಾಣದ ಹಣ್ಣುಗಳು. ಅದು ಕೆಳಗೆ ಬೀಳುವಾಗ ದೊಡ್ಡ ಶಬ್ದ ಆಗ್ತದೆ. ದೊಡ್ಡ ಶಬ್ದ ಆಗಬೇಕಂದ್ರೆ ಅದು ಹಣ್ಣು ಎಷ್ಟು ದೊಡ್ಡದು ಇರಬಹುದು. ಆ ಜಂಬೂ ಉರು ಫಲ, ನೇರಳೆ ಹಣ್ಣು, ದೊಡ್ಡ ಗಾತ್ರದ ನೇರಳೆ ಹಣ್ಣು ಕೆಳಗೆ ಬೀಳುವಾಗ ಹಣ್ಣು ಹಣ್ಣು ಆಗಿರುತ್ತದೆ. ಕೆಳಗೆ ಬೀಳುವಾಗ ನೆಲಕ್ಕೆ ತಾಗಿ ಆ ಹಣ್ಣಿನ ರಸ ಎಲ್ಲ ನದಿಯಾಗಿ ಹರಿತದೆ. ಅಷ್ಟು ರಸ ಇರುತ್ತದೆ. ನದಿಯಾಗಿ ಹರಿದು ಈ ಮೇರು ಪರ್ವತಕ್ಕೆ ಒಂದು ಪ್ರದಕ್ಷಿಣೆಯಾಗಿ ಬರ್ತದೆ.
ಉತ್ತರ ಕುರುವರ್ಷವನ್ನ ಸೇರುತ್ತದೆ ಹೋಗಿ. ಅಲ್ಲಿ ಇರುವವರೆಲ್ಲ ಸಂತೋಷದಿಂದ ಈ ಜಂಬೂ ವೃಕ್ಷದ ಹಣ್ಣಿನ ಫಲದ ರಸವನ್ನ ಸೇವನೆ ಮಾಡ್ತಾರೆ. ಅವರಿಗೆ ಯಾವತ್ತೂ ಮುಪ್ಪು ಬರುವುದಿಲ್ಲ ಅಂತ. ತಸ್ಮಿನ್ ಫಲರಸೇ ಪೀತೆ ನ ಜರ ಬಾಧತೆ ಚ ತಾನ್. ಮುಪ್ಪು ಮುದಿತನ ಬರುವುದೇ ಇಲ್ಲ ಅಂತ. ಆ ಜಂಬೂ ಫಲದ ರಸ ಮಣ್ಣಿನ ಒಟ್ಟಿಗೆ ಸೇರಿದಾಗ ಒಂದು ವಿಶೇಷವಾದಂತಹ ಚಿನ್ನವಾಗಿ ಮಾರ್ಪಾಟ ಆಗ್ತದೆ. ತತ್ರ ಜಾಂಬೂನದಂ ನಾಮ ಕನಕಂ ದೇವಭೂಷಣಂ. ಆ ಬಂಗಾರ ಅದನ್ನೆಲ್ಲ ದೇವತೆಗಳು ಸ್ವೀಕಾರ ಮಾಡ್ತಾರೆ. ಅದಕ್ಕೆ ಹೆಸರು ಜಾಂಬೂನದ ಅಂತ, ಆ ಬಂಗಾರಕ್ಕೆ ಹೆಸರು ಜಾಂಬೂನದಾಂಬರಾಧಾರಂ ನಿತಂಬಂ ಚಿಂತ್ಯಮೀಶಿತು. ಭಗವಂತನು ಕೂಡ ಸೊಂಟದಲ್ಲಿ ಪಟ್ಟಿ, ಬಂಗಾರದ ಪಟ್ಟಿ, ಅದಕ್ಕೆ ಜಾಂಬೂನದ ಅಂತ ಹೆಸರು ಆ ಬಂಗಾರಕ್ಕೆ. ಅದನ್ನ ಕಟ್ಟಿಕೊಂಡಿದ್ದಾನಂತೆ. ಲಕ್ಷ್ಮೀದೇವಿ ಆ ಜಾಂಬೂನದವನ್ನ ಅಲಂಕಾರ ಅಲಂಕಾರಕ್ಕಾಗಿ ಉಪಯೋಗ ಮಾಡುತ್ತಾಳೆ. ಜಾಂಬೂನದಾಂಬರಾಧಾರಿ ಜಾಂಬೂನದಾಲಂಕೃತ ಅಂತೂ ಆ ಬಂಗಾರ ಏನು ಈ ನೇರಳೆ ಹಣ್ಣಿನ ರಸದಿಂದ ಮಣ್ಣಿನಿಂದ ಸೇರಿ ಆಗುವಂಥದ್ದು ಬಂಗಾರ ಜಾಂಬೂನದ ಅಂತ. ಅದನ್ನ ದೇವತೆಗಳೇ ಉಪಯೋಗ ಮಾಡ್ತಾರೆ. ಅಲ್ಲಿಯೇ ಮಾಲ್ಯವಾನ್ ಪರ್ವತ, ಅದರ ಶಿಖರ ಅಗ್ನಿ ಇರುತ್ತಾನೆ ಅಂತ. ಆ ಶಿಖರದಲ್ಲಿ ಯಾವಾಗಲೂ ಬೆಳಗುತ್ತಾ ಇರ್ತಾನೆ. ಸಂವರ್ತಕ ಅಂತ ಹೆಸರು ಅವನಿಗೆ. ಮಾಲ್ಯವಾನ ಪರ್ವತದ ಶಿಖರದಿಂದ ಪೂರ್ವಾಭಿಮುಖವಾಗಿ ಗಂಡಕ ಎಂಬ ನದಿ ಹರಿತದೆ. ಅಲ್ಲಿಯೇ ಈ ಮೇರು ಪರ್ವತಕ್ಕೆ ಸೂರ್ಯ ಸುತ್ತುತ್ತಾ ಇರ್ತಾನೆ ರಥದಲ್ಲಿ. ಏಳು ಕುದುರೆ ಉಳ್ಳಂತ ಸೂರ್ಯನ ರಥ ಅದು. ಆ ರಥವನ್ನು ಓಡಿಸುವವ ಯಾರು ಅಂದ್ರೆ ಅರುಣ, ಗರುಡನ ತಮ್ಮ, ವಿನತಾಯ ವಿನತೆಯ ಮಗ, ಎರಡನೇ ಮಗ. ಅವ ಹುಟ್ಟಿದ್ದು ಬೇಗ ಆದ್ರಿಂದ ಪೂರ್ಣ ಬೆಳವಣಿಗೆ ಆಗಿಲ್ಲ, ಅವನಿಗೆ ಕಾಲೇ ಇಲ್ಲ, ಕಾಲೇ ಬೆಳೆದಿಲ್ಲ. ಅಂತಹ ಅರುಣ ಅವ ಸೂರ್ಯನಿಗೆ ಸಾರಥಿ ಆಗ್ತಾನೆ.
ಎಷ್ಟು ಸಾಮರ್ಥ್ಯ ಅವನಿಗೆ ಅಂದ್ರೆ, ಸೂರ್ಯನ ರಥವನ್ನು ಅವ ಓಡಿಸುವುದು ಹೇಗೆ ಅಂದ್ರೆ ಸೂರ್ಯನಿಗೆ ಬೆನ್ನು ಮಾಡಿಕೊಂಡು ಅಲ್ಲ, ಮತ್ತೆ ಹೇಗೆ ಸೂರ್ಯನಿಗೆ ಅಭಿಕ ಅಭಿಮುಖವಾಗಿ ಕೂತುಕೊಂಡು ಸಾರಥ್ಯವನ್ನು ಮಾಡುವವ ಅಂದ್ರೆ ಹಿಮ್ಮುಖವಾಗಿ ರಥವನ್ನು ಓಡಿಸ್ತಾನೆ. ರಥ ಮುಂದೆ ಹೋಗ್ತಾ ಇರುತ್ತದೆ, ಮುಂದಿನ ಭಾಗವನ್ನು ಅವ ನೋಡುವುದಿಲ್ಲ, ಮುಂದಿನ ಭಾಗ ಅವನ ಬೆನ್ನು ಇರುತ್ತದೆ, ಅವ ನೋಡುದು ಸೂರ್ಯನನ್ನೇ. ಹಾಗಾದರೆ ಎಷ್ಟು ಸಾಮರ್ಥ್ಯ ಅವನಿಗೆ ಇದೆ. ಕಾಲಿಲ್ಲ, ದಾರಿಗೆ ಬೆನ್ನು ಮಾಡಿ ಕೂರ್ತಾನೆ, ರಥವನ್ನು ಓಡಿಸ್ತಾನೆ. ಆ ಸೂರ್ಯನ ಸುತ್ತಲೂ ಋಷಿಗಳು ಎಲ್ಲ ಇರ್ತಾರೆ ಅಂತ. ಯಾವ ಋಷಿಗಳು? ವಾಲಖಿಲ್ಯ ಅಂತ ಅರವತ್ತು ಸಾವಿರ ಮಂದಿ ಇದ್ದಾರೆ ಅವರೆಲ್ಲ. ಸೂರ್ಯನಿಗೆ ಎದುರಾಗಿ ಅವರು ಕೂಡ ಸುತ್ತ ಬರ್ತಾರೆ. ಸೂರ್ಯ ಅಂತರ್ಗನಾಥ ಅಂತರ್ಗತನಾದಂತಹ ಸೂರ್ಯ ನಾರಾಯಣನನ್ನ ಅವರು ಸ್ತೋತ್ರ ಮಾಡುತ್ತಾ ಬರ್ತಾ ಇರ್ತಾರೆ. ಆದರೂ ಸೂರ್ಯನ ಬಿಸಿಲಿನಿಂದ ತಾಪಗೊಂಡವರಾಗಿ ಅರವತ್ತಾರು ಸಾವಿರ ವರ್ಷಗಳ ಕಾಲ ಇದ್ದು ಮತ್ತೆ ಬಳಲಿದವರಾಗಿ ಚಂದ್ರಮಂಡಲವನ್ನು ಸೇರಿ ಬಿಡ್ತಾರೆ. ಹೀಗೆ ಮೇರು ಪರ್ವತಕ್ಕೆ ಸೂರ್ಯ ಪ್ರದಕ್ಷಿಣೆ ಬರ್ತಾ ಇರ್ತಾನೆ. ಒಂದು ಕಡೆಗೆ ಸೂರ್ಯ ಮೇರು ಪರ್ವತದ ಪೂರ್ವ ಭಾಗಕ್ಕೆ ಬಂದ ಅಂದ್ರೆ ಇನ್ನೊಂದು ಭಾಗದವರೆಗೆ ಕತ್ತಲೆ, ಇನ್ನೊಂದು ಭಾಗಕ್ಕೆ ಬಂದ ಅಂದ್ರೆ ಇನ್ನೊಂದು ಭಾಗದವರೆಗೆ ಕತ್ತಲೆ. ಹೀಗೆ ಸೂರ್ಯ ಅಸ್ತನಾಗುವುದು ಅಂದ್ರೆ ಏನು? ಇನ್ನೊಂದು ಕಡೆ ಇಡ್ತಾನೆ ಅಂತ ಲೆಕ್ಕ. ನಮಗೆ ಕಣ್ಣಿಗೆ ಗೋಚರನಾಗುವುದಿಲ್ಲ ಅಂತ ಇನ್ನೊಂದು ಕಡೆ ಇರ್ತಾನೆ. ಹೀಗೆ ಮೇರು ಪರ್ವತಕ್ಕೆ ಸೂರ್ಯ ಸುತ್ತ ಬರ್ತಾ ಇರ್ತಾನೆ. ಈ ರೀತಿಯಾಗಿ ಮತ್ತಷ್ಟು ಪರ್ವತಗಳ ವರ್ಣನೆಯನ್ನ ಮುಂದುವರಿಸ್ತಾನೆ ಅಂತ ಹೇಳುತ್ತಾ ಇವತ್ತಿನ ಉಪನ್ಯಾಸವನ್ನ ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣ ಅರ್ಪಣಮಸ್ತು.